ಎಲ್ಲರಿಗೂ ನಮಸ್ಕಾರ. ಸನಾತನ ವಾಣಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನವರಾತ್ರಿಯ ನಾಲ್ಕನೇ ದಿನ ಕೂಷ್ಮಾಂಡ ತಾಯಿಯನ್ನು ಆರಾಧನೆಯನ್ನು ಮಾಡಿದ ನಂತರ ನವರಾತ್ರಿಯ ಐದನೇ ದಿನ ಪಂಚಮಿ ತಿಥಿಗೆ ಅಧಿದೇವತೆಯಾಗಿರುವಂತಹ ಸ್ಕಂದಮಾತಾ ತಾಯಿಯನ್ನು ಆರಾಧನೆಯನ್ನು ಮಾಡಬೇಕಾಗತ್ತೆ. ನವರಾತ್ರಿಯ ಐದನೇ ದಿನವನ್ನು ಪುರಾಣದ ಪ್ರಕಾರ ಅತ್ಯಂತ ಮಹತ್ವದ ದಿನ ಅಂತ ಹೇಳಿ ಉಲ್ಲೇಖವೂ ಕೂಡ ಇದೆಯಂತೆ. ಹಾಗೆ ಈ ದಿನ ವಿಶೇಷವಾಗಿ ಸ್ಕಂದಮಾತೆಯನ್ನು ಆರಾಧನೆಯನ್ನು ಮಾಡಿದ್ರೆ ಆದಿಶಕ್ತಿಯ ಸಂಪೂರ್ಣ ಆಶೀರ್ವಾದ ಪ್ರಾಪ್ತಿಯಾಗುತ್ತೆ ಅನ್ನೋ ಒಂದು ನಂಬಿಕೆ ಕೂಡ ಇದೆ. ದುರ್ಗಾದೇವಿಯು ತನ್ನ ಸ್ಕಂದಮಾತಾ ಅವತಾರದಲ್ಲಿ ನಾಲ್ಕು ತೋಳುಗಳನ್ನು ಹೊಂದಿದ್ದಾಳೆ. ಇದರಲ್ಲಿ ತನ್ನ ಒಂದು ಕೈಯಲ್ಲಿ ಬಾಲ್ಯದಲ್ಲಿರುವಂತಹ ಕಾರ್ತಿಕೇಯನನ್ನು ಅಂದರೆ ಸುಬ್ರಹ್ಮಣ್ಯ ಸ್ವಾಮಿಯನ್ನು ಹಿಡಿದುಕೊಂಡಿದ್ದಾಳೆ. ಇನ್ನೊಂದು ಕೈಯಲ್ಲಿ ವರದ ಮುದ್ರೆಯನ್ನು ಹಿಡಿದುಕೊಂಡಿದ್ದಾಳೆ. ಇದರಿಂದ ಆಕೆ ತನ್ನ ಭಕ್ತರನ್ನು ಆಶೀರ್ವದಿಸ್ತಾಳೆ. ಹಾಗೂ ಇನ್ನು ಎರಡು ಕೈಗಳಲ್ಲಿ ಕಮಲದ ಹೂಗಳನ್ನು ಹಿಡಿದುಕೊಂಡು ಪದ್ಮಾಸ್ಥಿತಳಾಗಿದ್ದಾಳೆ. ಹಾಗೆ ಸಿಂಹದ ಮೇಲೆ ಕುಳಿತು ಸಂಚಾರವನ್ನು ಕೂಡ ಮಾಡ್ತಾಳೆ. ಇಂತಹ ವಿಶೇಷವಾದಂತಹ ದುರ್ಗಾದೇವಿಯ ಅವತಾರವನ್ನು ಸ್ಕಂದಮಾತಾದೇವಿ ಅಂತ ನಾವು ಪೂಜಿಸಲಾಗುತ್ತೆ. ಹಾಗಿದ್ರೆ ಸ್ಕಂದಮಾತೆಯನ್ನು ಯಾವ ಸಮಯದಲ್ಲಿ ಪೂಜೆಯನ್ನು ಮಾಡಬೇಕಾಗತ್ತೆ, ಹಾಗೆ ವಿಶೇಷ ಏನು, ಜೊತೆಗೆ ಸ್ಕಂದಮಾತಾ ದೇವಿಯನ್ನು ಆರಾಧನೆಯನ್ನು ಮಾಡೋದ್ರಿಂದ ಯಾವೆಲ್ಲ ಪ್ರಯೋಜನ ಇದೆ, ತಾಯಿ ಯಾವ ಗ್ರಹದ ಅಧಿಪತಿಯಾಗಿದ್ದಾಳೆ ಮತ್ತು ಯಾವ ಬಣ್ಣ, ಯಾವ ಹೂವು, ನೈವೇದ್ಯ ಏನು, ಎಲ್ಲದರ ಬಗ್ಗೆ ಈ ವಿಡಿಯೋದಲ್ಲಿ ಮಾಹಿತಿಯನ್ನು ತಿಳಿಯೋಣ. ಹಾಗಾಗಿ ಎಲ್ಲೂ ಕೂಡ ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ. ಮೊದಲಿಗೆ ನಾವು ಸ್ಕಂದಮಾತೆಯನ್ನು ಆರಾಧನೆಯನ್ನು ಮಾಡೋದ್ರಿಂದ ಏನೆಲ್ಲ ಪ್ರಯೋಜನ ಇದೆ, ಹಾಗೆ ಯಾವ ಗ್ರಹದ ಅಧಿಪತಿಯಾಗಿದ್ದಾಳೆ ಅಂತ ನೋಡೋಣ. ಸ್ಕಂದಮಾತಾ ದೇವಿಯು ಬುಧ ಗ್ರಹದ ಅಧಿಪತಿಯಾಗಿದ್ದಾಳೆ. ಜ್ಯೋತಿಷ್ಯದಲ್ಲಿ ಬುಧ ಗ್ರಹನು ಬುದ್ಧಿಕಾರಕನಾಗಿದ್ದಾನೆ. ಹಾಗೆ ಮಾತುಗಾರಿಕೆ ಆಗಿರ್ಬೋದು, ಹಾಗೆ ಕೆಲಸದಲ್ಲಿ ಕಲೆ ವಿಚಾರವಾಗಿ ಆಗಿರ್ಬೋದು ಮತ್ತು ಬುದ್ಧಿವಂತಿಕೆ ಹಾಗೂ ಮಾತುಗಾರಿಕೆಯಿಂದ ಹಣವನ್ನು ಗಳಿಸೋದಾಗಿರ್ಬೋದು. ಅಂದರೆ ವ್ಯಾಪಾರ ವ್ಯವಹಾರದಲ್ಲಿ ನೀವು ಏನೇ ಹಣವನ್ನು ಗಳಿಸ್ತಿದ್ದೀರಾ ಅಂದರೂ ಕೂಡ ಅದಕ್ಕೆ ಒಂದು ಬುದ್ಧಿಕಾರಕನಾದಂತಹ ಬುಧನು ಕೂಡ ಸಂಬಂಧವನ್ನು ಹೊಂದಿರ್ತಾನೆ. ಹಾಗೆ ಮಕ್ಕಳಲ್ಲಿ ಏಕಾಗ್ರತೆ ಆಗಿರ್ಬೋದು ಅಥವಾ ಮಕ್ಕಳಲ್ಲಿ ಗ್ರಾಸ್ಪಿಂಗ್ ಪವರ್ ಅಂತ ಏನು ಹೇಳ್ತೀವಿ. ಈಗ ಯಾರ ಜಾತಕದಲ್ಲಿ ಬುಧ ಗ್ರಹದ ಒಂದು ಬುಧ ಗ್ರಹ ಚೆನ್ನಾಗಿಲ್ಲ ಅಂದರೆ ಅಥವಾ ಬುಧ ಗ್ರಹನ ಒಂದು ಕೆಟ್ಟ ಪರಿಣಾಮ ನಿಮಗೆ ಬೀಳ್ತಿದೆ ಅಂತಂದರೆ ಖಂಡಿತವಾಗ್ಲೂ ನಿಮ್ಮ ಒಂದು ಮಾತಿನ ಮಾತಿನಲ್ಲಿ ತೊಂದರೆಗಳಂತೂ ಕಾಡೇ ಕಾಡುತ್ತೆ. ಹಾಗೆ ಕಮ್ಯುನಿಕೇಷನ್ ಸ್ಕಿಲ್ ಆಗಿರ್ಬೋದು, ಇದೆಲ್ಲವೂ ಕೂಡ ಕಡಿಮೆ ಇರುತ್ತೆ ಮತ್ತು ವ್ಯಾಪಾರ ವ್ಯವಹಾರದಲ್ಲಿ ನಷ್ಟಗಳು ಕೂಡ ಆಗ್ತಾ ಇರುತ್ತೆ. ಅಂದರೆ ನೀವು ಈಗ ನೀವು ಬೇಕಿದ್ದರೆ ಅಬ್ಸರ್ವ್ ಮಾಡಿ ನೋಡಿ, ಕಲೆ ಮತ್ತು ಆರ್ಟಿಸ್ಟ್ಗಳು ಏನಿರ್ತಾರೆ ಅವರು ಬುಧನ ಅನುಗ್ರಹಕ್ಕಾಗಿ ಪಚ್ಚೆಯನ್ನು ಧಾರಣೆಯನ್ನು ಮಾಡಿರ್ತಾರೆ. ಅಂದರೆ ಎಮ್ರಾಲ್ಡ್ ಸ್ಟೋನ್ ಸ್ಟೋನನ್ನು ಧಾರಣೆಯನ್ನು ಮಾಡಿರ್ತಾರೆ. ಜೊತೆಗೆ ಬ್ಯಾಂಕ್ಗಳಲ್ಲಿ ಕೆಲಸ ಮಾಡೋರಾಗಿರ್ಬೋದು, ಖಂಡಿತವಾಗ್ಲೂ ಬುಧ ಗ್ರಹಕ್ಕೆ ಸಂಬಂಧಪಟ್ಟಂತಹ ಹಸಿರು ಪಚ್ಚೆ ಅಥವಾ ಎಮ್ರಾಲ್ಡ್ ಸ್ಟೋನನ್ನು ಹಾಕಿರ್ತಾರೆ. ಯಾಕೆಂದರೆ ಮಾತುಗಾರಿಕೆಗೆ ಮುಖ್ಯವಾಗಿ ಬುಧನ ಅನುಗ್ರಹ ಬೇಕು. ಹಾಗಾಗಿ ಮತ್ತು ವ್ಯಾಪಾರ ವ್ಯವಹಾರಗಳಿಗೆ ಬುಧನ ಅನುಗ್ರಹ ಬೇಕು. ಹಾಗಾಗಿನೇ ಆರ್ಟಿಸ್ಟ್ಗಳಾಗಿರ್ಬೋದು, ಅಂದರೆ ಈಗ ಧಾರಾವಾಹಿ, ಸಿನಿಮಾ, ಕಲೆ ಅಂತ ಏನು ಹೇಳ್ತೀವಿ, ಇದಕ್ಕೂ ಕೂಡ ಮಾತುಗಾರಿಕೆಗೆ ಬುಧನ ಅನುಗ್ರಹ ಬೇಕಾಗುತ್ತೆ. ಹಾಗೆ ಮಕ್ಕಳು ವಿದ್ಯಾಭ್ಯಾಸದಲ್ಲಿ ಚೆನ್ನಾಗಿ ಓದಬೇಕು ಅಂತಂದರೂ ಮತ್ತು ಮಕ್ಕಳಲ್ಲಿ ಜ್ಞಾನ ವೃದ್ಧಿ ಆಗಬೇಕು ಅಂದರೂ ಕೂಡ ಬುಧನ ಅನುಗ್ರಹ ಬೇಕು. ಹಾಗೆ ಮುಖ್ಯವಾಗಿ ಸ್ಕಂದಮಾತೆ ಬುಧನ ಒಂದು ಅಧಿಪತಿಯಾಗಿರೋದ್ರಿಂದ ಸ್ಕಂದಮಾತೆಯನ್ನು ಪೂಜೆಯನ್ನು ಮಾಡೋದ್ರಿಂದ ಮಕ್ಕಳಲ್ಲಿ ಏಕಾಗ್ರತೆ ಆಗಿರ್ಬೋದು. ಹಾಗೆ ಯಾರು ಸಂತಾನಕ್ಕಾಗಿ ಒಂದು ಅಪೇಕ್ಷೆಯನ್ನು ಪಡ್ತಿದ್ದೀರಾ ಅವರಿಗೂ ಕೂಡ ಸಂತಾನ ಅಭಿವೃದ್ಧಿ ಆಗುತ್ತೆ. ಹಾಗೆ ಸಂತಾನದ ಒಂದು ಫಲವೂ ಕೂಡ ದೊರಕುತ್ತೆ. ಜೊತೆಗೆ ಇದೆಲ್ಲದರ ಜೊತೆಗೆ ಸುಬ್ರಹ್ಮಣ್ಯನ ಆಶೀರ್ವಾದವೂ ಕೂಡ ನಿಮಗೆ ಸಿಗುತ್ತೆ. ಹಾಗಾಗಿ ಬುಧನನ್ನು ಹಾಗೆ ಸ್ಕಂದ ಮಾತೆಯನ್ನು ಆರಾಧನೆಯನ್ನು ಮಾಡೋದ್ರಿಂದ ಇದೆಲ್ಲದರ ಪ್ರಯೋಜನವನ್ನು ಕೂಡ ನೀವು ಪಡ್ಕೊಳ್ಬಹುದು. ಜೊತೆಗೆ ಯಾರ ಮಕ್ಕಳು ಬಹಳ ನಿಧಾನವಾಗಿ ಮಾತಾಡ್ತಿದ್ದಾರೆ ಅಥವಾ ತೊದಲುವಿಕೆ ಇದೆ ಅಂತಂದರೆ ತಪ್ಪದೆ ಸ್ಕಂದ ಮಾತಾದೇವಿಯನ್ನು ಹಾಗೆ ಬುಧನ ಒಂದು ಪೂಜೆಯನ್ನು ಮಾಡೋದ್ರಿಂದ ಇದೆಲ್ಲದರ ಒಂದು ಪರಿಣಾಮಗಳು ಕೂಡ ಕಡಿಮೆ ಆಗುತ್ತೆ. ನೀವು ವ್ಯಾಪಾರ ವ್ಯವಹಾರಗಳಲ್ಲಿ ಅಥವಾ ಒಂದು ಮಳಿಗೆ ಇಟ್ಟಿರ್ಬೋದು, ಇದೆಲ್ಲದಕ್ಕೂ ಕೂಡ ಅಂದರೆ ನಿಮ್ಮ ಒಂದು ಕಲೆಯಿಂದ ಅಂದರೆ ನಿಮ್ಮ ಮಾತುಗಾರಿಕೆಯಿಂದ ನೀವು ಹಣವನ್ನು ಪಡಿತಿದ್ದೀರಾ ಅಂತ ಅರ್ಥ ಅಲ್ವಾ? ಹಾಗಾಗಿ ಇದೆಲ್ಲದರಲ್ಲೂ ಕೂಡ ನಿಮಗೆ ಲಾಭ ಬರಬೇಕು ಅಂದರೆ ಜೊತೆಗೆ ನಿಮ್ಮ ಮಕ್ಕಳ ಆಯಸ್ಸು ಆಯುಷ್ಯ ವೃದ್ಧಿಗೋಸ್ಕರ ನೀವು ಸ್ಕಂದಮಾತಾದೇವಿಯ ಒಂದು ಪೂಜೆಯನ್ನು ಮಾಡಿಕೊಳ್ಬೇಕು. ಸ್ಕಂದಮಾತಾದೇವಿಯ ಪೂಜೆಯ ಸಮಯ ಏನು, ಮುಹೂರ್ತ ಏನು, ಎಲ್ಲದರ ಬಗ್ಗೆ ನಾವೀಗ ಮಾಹಿತಿ ನೋಡೋಣ. ಶುಕ್ಲ ಪಕ್ಷದಲ್ಲಿ ಪಂಚಮಿ ತಿಥಿ ಪ್ರಾರಂಭ ಆಗೋದು ಅಕ್ಟೋಬರ್ ಏಳನೇ ತಾರೀಕು ಒಂಬತ್ತು ಗಂಟೆ ನಲವತ್ತೇಳು ನಿಮಿಷ ಬೆಳಗ್ಗೆ ಪ್ರಾರಂಭ ಆಗುತ್ತೆ. ಹಾಗಾಗಿ ಅನುರಾಧ ನಕ್ಷತ್ರ ಚಾಲ್ತಿಯಲ್ಲಿರೋದ್ರಿಂದ ನಾವು ಅಕ್ಟೋಬರ್ ಏಳನೇ ತಾರೀಕು ಪಂಚಮಿ ತಿಥಿ ಇರೋದ್ರಿಂದ ಒಂಬತ್ತು ಗಂಟೆ ನಲವತ್ತೇಳು ನಿಮಿಷದ ಮೇಲೆ ನೀವು ಪೂಜೆಯನ್ನು ಮಾಡ್ಕೊಳ್ಬೇಕಾಗುತ್ತೆ. ಯಾಕಂದರೆ ಪಂಚಮಿ ತಿಥಿಯು ಕೂಡ ಲಭ್ಯ ಇರಬೇಕು. ಹಾಗಾಗಿ ಒಂಬತ್ತು ಗಂಟೆ ನಲವತ್ತೇಳು ನಿಮಿಷಕ್ಕೆ ಪೂಜೆ ಪ್ರಾರಂಭವನ್ನು ಮಾಡಿ. ಹಾಗೆ ಸರ್ವಾರ್ಥ ಸಿದ್ಧಿಯೋಗವು ಕೂಡ ಅಕ್ಟೋಬರ್ ಏಳನೇ ತಾರೀಕು ಬೆಳಗ್ಗೆ ಆರು ಗಂಟೆ ಹದಿನಾರು ನಿಮಿಷದಿಂದ ಪ್ರಾರಂಭ ಆಗ್ತಿದೆ. ಅನುರಾಧ ನಕ್ಷತ್ರದಲ್ಲಿ. ಅನುರಾಧ ನಕ್ಷತ್ರ ಮಹಾನಕ್ಷತ್ರ ಆಗಿದೆ. ಹಾಗಾಗಿ ಸರ್ವಾರ್ಥ ಸಿದ್ಧಿಯೋಗದಲ್ಲಿ ನೀವು ಒಂಬತ್ತು ಗಂಟೆ ನಲವತ್ತೇಳು ನಿಮಿಷದ ಮೇಲೆ ನೀವು ಪೂಜೆಯನ್ನು ಪ್ರಾರಂಭವನ್ನು ಮಾಡಿಕೊಂಡು ಪೂಜೆಯನ್ನೆಲ್ಲ ಮುಗಿಸ್ಕೊಳ್ಬಹುದು. ಹಾಗಿದ್ರೆ ಪೂಜೆಯ ಸಮಯ ಏನು ಅಂತ ತಿಳಿದಿದ್ದಾಯಿತು. ಈಗ ಸ್ಕಂದ ಮಾತಾದೇವಿಗೆ ಯಾವ ಬಣ್ಣದ ಹೂವನ್ನು ಸಮರ್ಪಣೆಯನ್ನು ಮಾಡಬೇಕು, ಹಾಗೆ ಯಾವ ನೈವೇದ್ಯ, ಯಾವ ಮಂತ್ರವನ್ನು ಹೇಳ್ಕೊಳ್ಬೇಕು, ಜೊತೆಗೆ ಮಕ್ಕಳ ಆಯುಷ್ಯ ವೃದ್ಧಿಗೆ ಹಾಗೂ ಯಾರು ಸಂತಾನ ಅಪೇಕ್ಷೆಯನ್ನು ಪಡ್ತಿರ್ತೀರಾ, ಹಾಗೆ ಸ್ಕಂದ ಮಾತಾದೇವಿಯ ಸಂಪೂರ್ಣ ಆಶೀರ್ವಾದ ಬೇಕು ಅಂದರೆ ಯಾವ ದಾನವನ್ನು ಮಾಡಬೇಕು ಅಂತ ನೋಡೋಣ.
ಸೋಮವಾರದ ಅಧಿಪತಿ ಗ್ರಹ ಬಂದು ಚಂದ್ರ. ಹಾಗಾಗಿ ಸ್ಕಂದಮಾತೆ ಪೂಜೆಯನ್ನು ಸೋಮವಾರ ಮಾಡೋದ್ರಿಂದ ನಾವು ಬಿಳಿ ಬಣ್ಣದ ವಸ್ತ್ರದ ಧಾರಣೆಯನ್ನು ಮಾಡಬೇಕಾಗತ್ತೆ. ಹಾಗೆ ಸಾಧ್ಯ ಆದರೆ ಪೂರ್ತಿ ಸಂಪೂರ್ಣ ಬಿಳಿ ಇರೋ ವಸ್ತ್ರವನ್ನು ಧಾರಣೆಯನ್ನು ಮಾಡಬೇಡಿ. ಬದಲಾಗಿ ಹಂಚು ಹಸಿರು ಬಣ್ಣದಿದ್ದರೆ ಇನ್ನೂ ಉತ್ತಮ. ಅಥವಾ ರವಿಕೆಯನ್ನು ಹಸಿರು ಬಣ್ಣದ ರವಿಕೆಯನ್ನು ಉಟ್ಟರೆ ಬುಧನಿಗೆ ಸಂಬಂಧಪಟ್ಟಂಥದ್ದು ಆಗುತ್ತೆ. ಹಾಗಾಗಿ ತಪ್ಪದೆ ಹಸಿರು ಮಿಶ್ರಿತ ಹಾಗೆ ಬಿಳಿ ಬಣ್ಣದ ಜೊತೆ ಅಥವಾ ಹಾಲಿನ ಬಣ್ಣದ ಒಂದು ಜೊತೆ ಇರುವಂತಹ ಅಥವಾ ಕ್ರೀಮ್ ಕಲರ್ ಅಂತ ಏನು ಹೇಳ್ತೀವಿ, ಈ ಬಣ್ಣದಾಗಿದ್ದರೂ ಸರಿ ನೀವು ಧಾರಣೆಯನ್ನು ಮಾಡಬಹುದು. ಹಾಗಿದ್ರೆ ಬಣ್ಣವನ್ನು ತಿಳಿದಿದ್ದಾಯಿತು, ಯಾವ ಹೂವನ್ನು ಸಮರ್ಪಣೆಯನ್ನು ಮಾಡಬೇಕು ಅಂತ ನೋಡೋಣ. ಸ್ಕಂದಮಾತಾ ದೇವಿಗೆ ಕೆಂಪು ಬಣ್ಣದ ಗುಲಾಬಿ ಹೂವನ್ನು ಸಮರ್ಪಣೆಯನ್ನು ಮಾಡಬೇಕಾಗುತ್ತೆ. ಹಾಗೆ ಕೆಂಪು ಬಣ್ಣ ಬಂದು ಮಂಗಳ ಗ್ರಹನಿಗೆ ಕಾರಕ. ಮಂಗಳ ಗ್ರಹದ ಅಧಿಪತಿ ದೇವರು ಬಂದು ಸುಬ್ರಹ್ಮಣ್ಯ ಸ್ವಾಮಿ. ಹಾಗಾಗಿ ನಾವು ಕೆಂಪು ಬಣ್ಣದ ಹೂವನ್ನು ದೇವಿಗೆ ಸಮರ್ಪಣೆಯನ್ನು ಮಾಡಬೇಕಾಗತ್ತೆ. ಹಾಗೆ ಕೆಂಪು ಬಣ್ಣದ ಗುಲಾಬಿ ಜೊತೆಗೆ ನೀವು ಪರಿಮಳದ ಪುಷ್ಪಗಳನ್ನು ಕೂಡ, ಅಂದರೆ ಸುಗಂಧಭರಿತವಾದಂಥ ಹೂವನ್ನು ಕೂಡ ನೀವು ಏರಿಸ್ಕೊಳ್ಬಹುದು. ಆದರೆ ಸಾಧ್ಯವಾದಷ್ಟು ಕೆಂಪು ಹೂಗಳನ್ನು ಬಳಕೆ ಮಾಡಿ ದೇವಿಯ ಪೂಜೆಯನ್ನು ಸಮರ್ಪಣೆಯನ್ನು ಮಾಡಿ. ಇನ್ನು ಪೂಜಾ ವಿಧಾನದ ವಿಚಾರಕ್ಕೆ ಬಂದರೆ, ನಾನೀಗಾಗಲೇ ನನ್ನ ಹಿಂದಿನ ಎಲ್ಲ ವಿಡಿಯೋಗಳಲ್ಲೂ ಕೂಡ ಪೂಜೆಯ ವಿಧಾನ ಹೇಗೆ ಅಂತ ತಿಳಿಸ್ಕೊಟ್ಟಿದ್ದೀನಿ. ಅದೇ ಪ್ರಕಾರವಾಗಿ ಪೂಜೆಯನ್ನು ಮಾಡಿ ನೀವು ಈ ಪುಷ್ಪವನ್ನು ಸಮರ್ಪಣೆಯನ್ನು ಮಾಡಿ. ದೇವಿಗೆ ಬಾಳೆಹಣ್ಣು ಅಂದರೆ ಬಹಳ ಪ್ರಿಯ. ಹಾಗಾಗಿ ಬಾಳೆಹಣ್ಣಿನಲ್ಲಿ ಮಾಡಿದಂತಹ ನೈವೇದ್ಯವನ್ನು ನೀವು ದೇವಿಗೆ ಸಮರ್ಪಣೆಯನ್ನು ಮಾಡಬಹುದು. ಹಾಗೆ ಹೆಸರು ಬೇಳೆಯ ಕಿಚಡಿ ಆಗಿರ್ಬೋದು ಅಥವಾ ಪೊಂಗಲ್ ಅಂತ ಏನು ಹೇಳ್ತೀವಿ, ಇದನ್ನು ಕೂಡ ನಾವು ದೇವಿಗೆ ಯಾವತ್ತು ಸಮರ್ಪಣೆಯನ್ನು ಮಾಡಬಹುದಾಗಿದೆ. ಯಾಕಂದರೆ ಬುಧನಿಗೆ ಕಾರಕ ಬಂದು ಹೆಸರು ಕಾಳು. ಹಾಗಾಗಿ ಹೆಸರು ಬೇಳೆಯು ಕೂಡ ಬುಧನಿಗೆ ಸಂಬಂಧಪಡುತ್ತೆ ಅಂತ ಹೇಳಲಾಗುತ್ತೆ. ಹಾಗಾಗಿ ಬುಧ ಗ್ರಹಕ್ಕೆ ಅಧಿಪತಿಯಾಗಿರುವಂಥ ಸ್ಕಂದ ಮಾತೆಗೂ ಕೂಡ ನಾವು ಹೆಸರು ಕಾಳನ್ನು ಬಳಕೆ ಮಾಡಿ ಅಥವಾ ಹೆಸರು ಬೇಳೆಯನ್ನು ಬಳಕೆಯನ್ನು ಮಾಡಿ ನೈವೇದ್ಯ ಸಮರ್ಪಣೆಯನ್ನು ಮಾಡಬಹುದು. ಇನ್ನು ಸ್ಕಂದಮಾತಾ ದೇವಿಗೆ ಯಾವ ದಾನವನ್ನು ಕೊಡಬೇಕು ಅಂತ ನೋಡಿದ್ರೆ, ಸ್ಕಂದಮಾತಾ ದೇವಿಯ ಆಶೀರ್ವಾದವನ್ನು ಪಡೆದುಕೊಳ್ಳೋಕ್ಕೆ ಆಗಿರ್ಬೋದು ಅಥವಾ ವ್ಯಾಪಾರ ವ್ಯವಹಾರದಲ್ಲಿ ಉನ್ನತವಾಗಿ ಒಂದು ಬೆಳವಣಿಗೆ ಆಗಬೇಕು ಅಂದರೆ ಚಿಕ್ಕ ಮಕ್ಕಳಿಗೆ ಬಾಳೆಹಣ್ಣನ್ನು ದಾನವನ್ನು ಮಾಡಬೇಕಾಗುತ್ತೆ. ಹಾಗೆ ಪುಟ್ಟ ಮಕ್ಕಳಿಗೆ ಸಿಹಿ ಪದಾರ್ಥವನ್ನು ಕೂಡ ನಿಮ್ಮ ನಿಮ್ಮ ಕೈಲಿ ಏನಾಗುತ್ತೆ ಸಿಹಿ ಪದಾರ್ಥವನ್ನು ಕೂಡ ದಾನವನ್ನು ಮಾಡಬಹುದು. ಯಾಕಂದರೆ ಜ್ಯೋತಿಷ್ಯದಲ್ಲಿ ನಾನು ಈಗಾಗಲೇ ತಿಳಿಸಿದ್ದೀನಿ, ಬುಧ ಗ್ರಹವನ್ನು ಮಗು ಅಂತ ಹೇಳಿ ಪರಿಗಣಿಸಲಾಗುತ್ತಂತೆ. ಹಾಗಾಗಿ ಮಕ್ಕಳನ್ನು ಸಂತೋಷಪಡಿಸಿದ್ರೆ ನಿಮಗೆ ಬುಧನ ಅನುಗ್ರಹ ಸಿಗುತ್ತೆ. ಇನ್ನು ಸ್ಕಂದಮಾತೆ ಅವತಾರದ ಕಥೆ ಹಾಗೆ ದೇವಿಯ ಯಾವ ಮಂತ್ರವನ್ನು ಪಠಣೆಯನ್ನು ಮಾಡಬೇಕು ಅಂತ ನೋಡೋಣ.
ಪೌರಾಣಿಕ ನಂಬಿಕೆಯ ಪ್ರಕಾರ ತಾರಕಾಸುರನೆಂಬ ರಾಕ್ಷಸನು ತೀವ್ರ ತಪಸ್ಸನ್ನು ಮಾಡುವ ಮೂಲಕ ಬ್ರಹ್ಮದೇವನ ಆಶೀರ್ವಾದವನ್ನು ಪಡೆದುಕೊಳ್ತಾನೆ. ಹಾಗೂ ಬ್ರಹ್ಮದೇವನು ಪ್ರತ್ಯಕ್ಷನಾದಾಗ ಆತನಿಂದ ಅಮರತ್ವದ ವರವನ್ನು ಕೂಡ ಪಡೆದುಕೊಳ್ತಾನೆ. ಆದರೂ ಕೂಡ ಬ್ರಹ್ಮದೇವರು ತಾರಕಾಸುರನನ್ನು ಕುರಿತು ಬ್ರಹ್ಮಾಂಡದಲ್ಲಿ ಸೃಷ್ಟಿಯಾದ ಪ್ರತಿಯೊಂದು ವಸ್ತು, ಜೀವಿಗಳು ಒಂದಲ್ಲ ಒಂದು ನಾಶವಾಗಲೇಬೇಕೆನ್ನುವ ಕಹಿ ಸತ್ಯವನ್ನು ಕೂಡ ತಿಳಿಸ್ತಾನೆ. ಆಗ ತಾರಕಾಸುರನು ಬ್ರಹ್ಮನ ಬಳಿ, ನಾನು ಸಾಯುವುದೇ ಆದರೆ ನನಗೆ ಶಿವನ ಮಗನ ಕೈಯಿಂದ ಸಾಯುವ ವರವನ್ನು ನೀಡಬೇಕೆಂದು ಬೇಡಿಕೊಳ್ತಾನೆ. ಏಕೆಂದರೆ ತಾರಕಾಸುರ ಶಿವನು ಎಂದೂ ಕೂಡ ಮದುವೆಯಾಗೋದಿಲ್ಲ ಅಂತ ಅಂದ್ಕೊಂಡಿದ್ದ. ಹಾಗೆ ಶಿವನು ಮದುವೆಯಾದರೂ ಕೂಡ ಅವನಿಗೆ ಮಗು ಜನಿಸುವುದಿಲ್ಲ ಅಂತ ಭಾವಿಸಿದ್ದನು. ವರವನ್ನು ಪಡೆದ ಮೇಲೆ ತಾರಕಾಸುರನು ಜನರನ್ನು ಹಿಂಸಿಸಲು ಪ್ರಾರಂಭವನ್ನು ಮಾಡ್ತಾನೆ ಮತ್ತು ಜನರು ಶಿವನ ಬಳಿಗೆ ಹೋಗಿ ತಾರಕಾಸುರನನ್ನು ಸಂಹಾರ ಮಾಡುವಂತೆ ಪ್ರಾರ್ಥನೆಯನ್ನು ಕೂಡ ಮಾಡ್ತಾರೆ. ನಂತರ ಶಿವ ಪಾರ್ವತಿಯನ್ನು ವಿವಾಹವಾಗುವ ಮೂಲಕ ಕಾರ್ತಿಕೇಯ ಎನ್ನುವ ಗಂಡು ಮಗುವಿಗೆ ತಂದೆಯಾಗ್ತಾರೆ. ಕಾರ್ತಿಕೇಯ ಬೆಳೆದಾಗ ಅವನು ರಾಕ್ಷಸ ತಾರಕಾಸುರನನ್ನು ಕೊಲ್ತಾನೆ. ಈಕೆ ಸ್ಕಂದನ ತಾಯಿಯಾದ್ದರಿಂದ ಕಾರ್ತಿಕೇಯ ಅವಳನ್ನು ಸ್ಕಂದಮಾತೆ ಅಂತ ಕರೀತಾನೆ. ಅಂದಿನಿಂದ ಪ್ರತಿ ನವರಾತ್ರಿಯಲ್ಲೂ ಕೂಡ ದುರ್ಗಾದೇವಿಯ ಸ್ಕಂದಮಾತಾ ರೂಪವನ್ನು ಪೂಜಿಸಲಾಗುತ್ತೆ. ಸ್ಕಂದಮಾತೆಯ ಆಶೀರ್ವಾದವನ್ನು ಪಡೆದುಕೊಳ್ಳೋಕೆ ಸರಳವಾಗಿ ಯಾರಿಗೆ ಮಂತ್ರಗಳ ಉಚ್ಚಾರಣೆ ಅಂದರೆ ಸ್ತೋತ್ರಗಳ ಉಚ್ಚಾರಣೆ ಬರಲ್ಲ, ಅವರು ಸರಳವಾಗಿ ಈ ಬೀಜ ಮಂತ್ರಗಳನ್ನು ಕೂಡ ಹೇಳ್ಕೊಳ್ಬೋದು. ಹಾಗೆ ಸ್ಕಂದಮಾತೆಯ ಅನುಗ್ರಹಕ್ಕಾಗಿ ಕುಂಕುಮಾರ್ಚನೆಯನ್ನು ನೀವು ದುರ್ಗಾದೇವಿಗೆ ಸಮರ್ಪಣೆಯನ್ನು ಮಾಡಬೇಕಾದ್ರೆ ಸ್ಕಂದಮಾತೆಯ ಅಷ್ಟೋತ್ತರ ನಾಮವನ್ನು ಹೇಳ್ಕೊಂಡು ಒಂದು ಕುಂಕುಮಾರ್ಚನೆಯನ್ನು ಮಾಡಬಹುದು. ಅಷ್ಟೋತ್ತರ ನಾಮವನ್ನು ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೀನಿ. ಹಾಗಾಗಿ ಸ್ಕಂದಮಾತೆಯ ಅಷ್ಟೋತ್ತರವನ್ನು ಹೇಳ್ಕೊಂಡು ನೀವು ಕುಂಕುಮಾರ್ಚನೆಯನ್ನು ಮಾಡಿ. ಮೊದಲಿಗೆ ಸ್ಕಂದಮಾತೆಯ ಬೀಜ ಮಂತ್ರ ಓಂ ದೇವಿ ಸ್ಕಂದಮಾತಾಯ ನಮಃ. ಈ ಒಂದು ಮಂತ್ರವನ್ನು ನೂರ ಎಂಟು ಬಾರಿ ಹೇಳ್ಕೊಳ್ಳಿ. ನಂತರ ಸ್ಕಂದಮಾತೆಯ ಮಹಾಮಂತ್ರ ಓಂ ದೇವಿ ಸ್ಕಂದಮಾತೈ ನಮಃ ಸಿಂಹಾಸಂಗತಂ ನಿತ್ಯಂ ಪದ್ಮಾಂಚಿತ ಕರಾದ್ವಯೇ ಶುಭದಾಸ್ತು ಸದಾ ದೇವಿ ಸ್ಕಂದಮಾತಾ ಯಶಸ್ವಿನಿ. ಈ ಒಂದು ಮಹಾಮಂತ್ರವನ್ನು ನೀವು ಐದು ಬಾರಿ ಅಥವಾ ಹದಿನಾಲ್ಕು ಬಾರಿ ಅಥವಾ ಇಪ್ಪತ್ತ್ಮೂರು ಬಾರಿ ಹೇಳ್ಕೊಳ್ಬೇಕಾಗತ್ತೆ. ಇನ್ನು ಸ್ಕಂದಮಾತೆಯ ಸ್ತುತಿಯನ್ನು ನೋಡಿದ್ರೆ, ಯಾ ದೇವಿ ಸರ್ವಭೂತೇಷು ಮಾ ಸ್ಕಂದಮಾತಾ ರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ಈ ಒಂದು ಸ್ತುತಿಯನ್ನು ಮೂರು ಬಾರಿ ಹೇಳ್ಕೊಳ್ಳಿ ಅಥವಾ ಐದು ಬಾರಿ ಹೇಳ್ಕೊಳ್ಬಹುದು. ಈಗ ಕಡೆಯದಾಗಿ ಸ್ಕಂದಮಾತೆಯ ಧ್ಯಾನ ಮಂತ್ರ ಆಗಿದೆ.
ವಂದೇ ವಾಂಛಿತ ಕಾಮಾರ್ಥೆ ಚಂದ್ರಾರ್ಧಕೃತಶೇಖರಂ ಸಿಂಹರೂಢ ಚತುರ್ಭುಜ ಸ್ಕಂದಮಾತಾ ಯಶಸ್ವಿನಿ. ಈ ಒಂದು ಧ್ಯಾನ ಮಂತ್ರವನ್ನು ನೀವು ಐದು ಬಾರಿ ಅಥವಾ ಹದಿನಾಲ್ಕು ಬಾರಿ ಅಥವಾ ಇಪ್ಪತ್ತ್ಮೂರು ಬಾರಿ ಹೇಳ್ಕೊಳ್ಬಹುದು. ಇದಿಷ್ಟೂ ಕೂಡ ಸ್ಕಂದಮಾತಾ ದೇವಿಗೆ ಇರುವಂತಹ ಸ್ತುತಿ ಹಾಗೂ ಮಂತ್ರಗಳಾಯಿತು. ಹಾಗಿದ್ರೆ ಸಂಪೂರ್ಣವಾಗಿ ಸ್ಕಂದಮಾತಾ ದೇವಿಯ ಆರಾಧನೆ, ಕಥೆ, ಬಣ್ಣ, ಹೂವು, ನೈವೇದ್ಯ ಜೊತೆಗೆ ಯಾವ ಮಂತ್ರ, ಯಾವ ದಾನವನ್ನು ಮಾಡಬೇಕು ಎಲ್ಲದರ ಬಗ್ಗೆ ಮಾಹಿತಿಯನ್ನು ತಿಳಿದಿದ್ದಾಯಿತು. ನಿಮಗೆ ಈ ಮಾಹಿತಿ ಅನುಕೂಲ ಆಗಿದ್ದರೆ ಬೇರೆಯವ್ರಿಗೂ ಕೂಡ ಶೇರ್ ಮಾಡೋದನ್ನ ಮರಿಬೇಡಿ. ಹಾಗೆ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಇನ್ನೂ ಯಾರು ಸನಾತನ ವಾಣಿ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.